ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. congress ಸರ್ಕಾರ ರಚನೆ ಆಗುವ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ಸಭೆಯ ವೇಳೆ ನಾವೆಲ್ಲ ಸಿದ್ದರಾಮಯ್ಯರನ್ನ ಆಯ್ಕೆ ಮಾಡಿದ್ದೆವು. ಆಗ ಇಂತಿಷ್ಟು ಸಮಯಕ್ಕೆ ಸಿಎಂ ಎಂಬ ಷರತ್ತು ಇರಲಿಲ್ಲ. ಸದ್ಯಕ್ಕಂತೂ ಸಿಎಂ ಕುರ್ಚಿ ಖಾಲಿ ಇಲ್ಲ ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿದ್ದಾರೆ. ಈ ಮಾತು ಈಗ ಪವರ್ ಶೇರಿಂಗ್ ಹಗ್ಗಜಗ್ಗಾಟಕ್ಕೆ ಇನ್ನಷ್ಟು ಪುಷ್ಟಿ ನೀಡಿದಂತಿದೆ. ಹೊಸಪೇಟೆ ಸಮೀಪದ ಬೈಲವದ್ದಿಗೇರಿಯಲ್ಲಿ ಮಂಗಳವಾರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ ಕೆಜೆ ಜಾರ್ಜ್, ಸಿಎಲ್ಪಿ ಸಭೆಯ ಹೊರತಾಗಿ ಪಕ್ಷದ ವರಿಷ್ಠರು ಅಧಿಕಾರ ಹಂಚಿಕೆ ಬಗ್ಗೆ ಹೇಳಿದ್ದರೆ ಅದು ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ವರಿಷ್ಠರೇ ಹೇಳ್ತಾರೆ ಎಂದರು. ನಮ್ಮೊಳಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಎಂದು ಸಿಎಂ, ಡಿಸಿಎಂ ಇಬ್ಬರೂ ಹೇಳಿದ್ದಾರೆ. ವರಿಷ್ಠರ ಸೂಚನೆಯಂತೆ ನಡೆದುಕೊಳ್ಳುವುದಾಗಿ ಹೇಳಿದ್ದಾರೆ. congress ನ ಯಾವ ಶಾಸಕರು ಮಾರಾಟಕ್ಕಿಲ್ಲ, ಬರೀ ಬೆಂಕಿ ಹಚ್ಚುವುದಷ್ಟೇ bjp ಕೆಲಸ ಎಂದರು. ಗುಜರಾತ್ ಪೊಲೀಸರು ಮುಸ್ಲಿಮರ ವೈಯಕ್ತಿಕ ಮಾಹಿತಿಗಳನ್ನು ಕಲೆ ಹಾಕಲು ಪ್ರಾರಂಭಿಸಿದ್ದು ಅಹಮದಾಬಾದ್ ಮತ್ತು ಸೂರತ್ನಲ್ಲಿ ಆತಂಕ ಎದುರಾಗಿದೆ. ಒಂದು ಕಾಲದಲ್ಲಿ ಯಾವುದಾದರೂ ಅಪರಾಧದಲ್ಲಿ ಗುರುತಿಸಿಕೊಂಡು ದೋಷಮುಕ್ತರಾದವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಎಂದು ತಿಳಿದುಬಂದಿದೆ. ನವೆಂಬರ್ ಹದಿನೆಂಟರಂದು ಈ ಮಾಹಿತಿ ಕಲೆ ಹಾಕುವ ಪ್ರಯತ್ನ ಪ್ರಾರಂಭವಾಗಿದೆ. ಪೊಲೀಸರು ಹೆಸರು, ವಿಳಾಸ, ಫಿಂಗರ್ ಪ್ರಿಂಟ್ಸ್ ಮತ್ತು ಕುಟುಂಬದ ಇತರರ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದಾರೆ. ಯುಎಪಿಎ ಪ್ರಕರಣದಡಿ ಎರಡು ದಶಕಗಳ ಕಾಲ ಜೈಲಿನಲ್ಲಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಗೊಂಡ ಮೊಹಮ್ಮದ್ ಆಸಿಫ್ ಎಂಬುವವರು ಇದೀಗ ಮತ್ತೊಮ್ಮೆ ತಾನು ತನಿಖೆಯ ಹೆಸರಲ್ಲಿ ಪೀಡನೆಗೆ ಒಳಗಾಗುವ ಭೀತಿಯಲ್ಲಿದ್ದಾರೆ. ಪೊಲೀಸರ ದೌರ್ಜನ್ಯ ಪೀಡನೆಯನ್ನ ಮೀರಿ ತಾನು ಈಗ ತನ್ನ ಬದುಕನ್ನ ಕಟ್ಟಿಕೊಳ್ಳತೊಡಗಿದ್ದೇನೆ. ಇದೀಗ ಹೊಸ ಬೆಳವಣಿಗೆಯು ಮತ್ತೆ ತನ್ನನ್ನ ಪೀಡನೆಗೆ ಒಳಪಡಿಸುತ್ತದೋ ಎಂಬ ಭಯವನ್ನ ತೋಡಿಕೊಂಡಿದ್ದಾರೆ. ಎರಡು ದಶಕಗಳ ಕಾಲ ಜೈಲಿನಲ್ಲಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಗೊಂಡ ಸೂರತ್ನ ಇನ್ನೋರ್ವ ವ್ಯಕ್ತಿ ಕೂಡ ಇಂಥದ್ದೇ ಭಯ ವ್ಯಕ್ತಪಡಿಸಿದ್ದಾರೆ. ತಾನು ಬಿಡುಗಡೆಗೊಂಡ ಬಳಿಕವೂ ಪೊಲೀಸರು ಮನೆಗೆ ಆಗಾಗ ಭೇಟಿ ನೀಡುತ್ತಿದ್ದರು. ಇದರಿಂದ ಮನೆಯವರ ನೆಮ್ಮದಿಯೇ ಹೋಗಿದೆ. ಇದೀಗ ಪೊಲೀಸರು ನನ್ನ ಕುಟುಂಬದವರನ್ನ ಸಂಪರ್ಕಿಸಿದ್ದು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಬಹುಪತ್ನಿತ್ವ ನಿಷೇಧ ಮಸೂದೆಯನ್ನ ಅಸ್ಸಾಂ ವಿಧಾನಸಭೆಯಲ್ಲಿ ಮಂಡಿಸಲಾಗಿದೆ. ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಈ ಮಸೂದೆಯನ್ನ ಮಂಡಿಸಿದ್ದಾರೆ.
The Assam Prohibition of Polygamy Bill ಎಂಬ ಹೆಸರಿನಲ್ಲಿ ಪರಿಚಯಿಸಿರುವ ಈ ಮಸೂದೆಯು ಬಹುಪತ್ನಿತ್ವವನ್ನು ನಿಷೇಧಿಸುವ ಗುರಿಯನ್ನು ಹೊಂದಿದೆ. ಈ ಮಸೂದೆಯನ್ನು ವಿಧಾನಸಭೆಯಲ್ಲಿ ಮಂಡಿಸುವಾಗ ವಿರೋಧ ಪಕ್ಷಗಳು ಗೈರು ಹಾಜರಾಗಿದ್ದವು. ಗಾಯಕ ಜುಬಿನ್ ಗಾರ್ಗ್ ಅವರ ಸಾವಿನ ಬಗ್ಗೆ ನಡೆದ ಚರ್ಚೆಯ ನಂತರ ವಿರೋಧ ಪಕ್ಷಗಳ ಸದಸ್ಯರು ಹೊರನಡೆದರು.
ತೀವ್ರವಾಗುತ್ತಿರುವ ಇಸ್ಲಾಮಿ ಫೋಬಿಯಾದ ಬಗ್ಗೆ ಜಮಿಯತೆ ಉಲಮಾಯೆ ಹಿಂದ್ನ ಅಧ್ಯಕ್ಷ ಮೌಲಾನಾ ಹರ್ಷದ್ ಮದನಿ ತೀವ್ರ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ದೇಶದಲ್ಲಿ ಮುಸ್ಲಿಮರನ್ನ ಬೇಟೆಯಾಡಲಾಗ್ತಿದೆ. ಸಣ್ಣ ಸಣ್ಣ ತಪ್ಪುಗಳಿಗೂ ಮುಸ್ಲಿಮರ ಮೇಲೆ ಎರಗಲಾಗ್ತಾ ಇದೆ. ಆದರೆ ಇತರರ ಅತಿಹೀನ ಅಪರಾಧಗಳನ್ನ ಕಡೆಗಣಿಸಲಾಗ್ತಿದೆ. ಮುಸ್ಲಿಮರ ಒಂದು ಸಮಸ್ಯೆ ಕೊನೆಗೊಂಡಾಗ ಇನ್ನೊಂದನ್ನ ಸೃಷ್ಟಿಸಲಾಗ್ತಿದೆ. ಒಂದು ವಿವಾದ ತಣ್ಣಗಾದರೆ ತಕ್ಷಣ ಇನ್ನೊಂದು ವಿವಾದದ ಕಿಡಿ ಹಚ್ಚಿಕೊಳ್ಳುತ್ತದೆ. ಮುಸ್ಲಿಮರನ್ನ ಎಲ್ಲಾ ಕಡೆಯಿಂದಲೂ ಆಕ್ರಮಣ ನಡೆಸಲಾಗ್ತಿದೆ ಎಂದವರು ಹೇಳಿದ್ದಾರೆ.
ಎಲ್ಲವೂ ಒಂದು ವ್ಯವಸ್ಥಿತ ಯೋಜನೆಯಂತೆ ಕಾಣಿಸುತ್ತಿದೆ. ಹಿಂದೂ ಮುಸ್ಲಿಂ ವಿಭಜನೆಯ ಹೊರತು ಸರ್ಕಾರಕ್ಕೆ ಮತ್ತು ಕೋಮುವಾದಿಗಳಿಗೆ ಬೇರೆ ಯಾವುದೇ ಅಜೆಂಡಾ ಇರುವಂತೆ ಕಾಣಿಸುತ್ತಿಲ್ಲ.
ದೇಶದ ಇಂದಿನ ಪರಿಸ್ಥಿತಿ ಆತಂಕಕಾರಿಯಾಗಿದೆ. ಈ ಹಿಂದೆಂದೂ ಇಲ್ಲದ ವಾತಾವರಣ ನಿರ್ಮಾಣವಾಗಿದೆ. ಸರ್ಕಾರ ಬದಲಾವಣೆಯ ನಂತರ ಒಂದರ ಹಿಂದೆ ಒಂದರಂತೆ ಸರಣಿ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಭಾರತ ಫ್ಯಾಸಿಸಂನ ತೆಕ್ಕೆಗೆ ಬಿದ್ದಿರುವುದನ್ನು ಸ್ಪಷ್ಟಪಡಿಸುತ್ತದೆ ಎಂದು ಮದನಿ ಹೇಳಿದ್ದಾರೆ. ದ್ವೇಷ ರಾಜಕೀಯವು ದೇಶವನ್ನ ದುರ್ಬಲಗೊಳಿಸುತ್ತಿದೆ. ಮುಸ್ಲಿಮರಿಗೆ ಗೌರವದಿಂದ ಬದುಕುವ ಹಕ್ಕನ್ನು ಕಸಿದುಕೊಳ್ಳಲಾಗುತ್ತಿದೆ. ಅಮೆರಿಕದ ಅಧ್ಯಕ್ಷರ ಪ್ರಬಲ ವಿರೋಧದ ನಡುವೆಯೂ ನ್ಯೂಯಾರ್ಕ್ ಓರ್ವ ಮುಸ್ಲಿಂ ಮೇಯರ್ ಅನ್ನ ಆಯ್ಕೆ ಮಾಡುತ್ತದೆ. ಲಂಡನ್ ಕೂಡ ಸಾದಿಕ್ ಖಾನ್ ಎಂಬ ಮೇಯರ್ ಅನ್ನ ಆಯ್ಕೆ ಮಾಡುತ್ತದೆ. ಆದರೆ ಭಾರತದಲ್ಲಿ ಮುಸ್ಲಿಂ ವ್ಯಕ್ತಿ ಯೂನಿವರ್ಸಿಟಿಯ ಚಾನ್ಸಲರ್ ಆಗುವುದಕ್ಕೂ ಸಾಧ್ಯವಾಗುತ್ತಿಲ್ಲ. ಸ್ವತಃ ಆತನೇ ಸ್ಥಾಪಿಸಿದ ಯೂನಿವರ್ಸಿಟಿಯ ಚಾನ್ಸಲರ್ ಆಗುವುದಕ್ಕೂ ತಡೆ ಒಡ್ಡಲಾಗುತ್ತಿದೆ. ಒಂದು ವೇಳೆ ಆತ ಅಂತಹ ಸ್ಥಾನಕ್ಕೆ ಏರಿದರೂ ಅಂತವರನ್ನ ಜೈಲಿಗಟ್ಟಲಾಗುತ್ತಿದೆ. ದ್ವೇಷ ಮತ್ತು ತಾರತಮ್ಯವನ್ನ ಜನರ ಮನಸ್ಸಿಗೆ ಬಿತ್ತಲಾಗಿದೆ. ಅಲ್ ಫಲಾಹ್ ಯೂನಿವರ್ಸಿಟಿಯ ಮೇಲಿನ ಕ್ರಮವು ಶಿಕ್ಷಣದ ಮೇಲಿನ ದಾಳಿ ಅಷ್ಟೇ ಅಲ್ಲ, ಮುಸ್ಲಿಂ ಶಿಕ್ಷಣ ಸಂಸ್ಥೆಗಳನ್ನು ದುರ್ಬಲಗೊಳಿಸುವ ಹುನ್ನಾರವೂ ಆಗಿದೆ ಎಂದು ಅವರು ಹೇಳಿದ್ದಾರೆ.
ಬ್ರಾಂಡೆಡ್ ಬಾಟ್ಲಿಯಲ್ಲಿ ನಳ್ಳಿ ನೀರನ್ನ ತುಂಬಿಸಿ ರೈಲ್ನಲ್ಲಿ ಮಾರುತ್ತಿರುವ ಆಘಾತಕಾರಿ video ವೈರಲ್ ಆಗಿದೆ. ಉತ್ತರ ಪ್ರದೇಶದ ದೀನ್ ದಯಾಳ್ ಉಪಾಧ್ಯಾಯ ಜಂಕ್ಷನ್ನಲ್ಲಿರುವ ಅತಿ ಕೊಳಕು ಟ್ಯಾಂಕ್ನಿಂದ ನೀರನ್ನ ಬಾಟ್ಲಿಯಲ್ಲಿ ತುಂಬಿಸಿ ವ್ಯಕ್ತಿಯೋರ್ವ ಮಾರಾಟಕ್ಕೆ ಕೊಂಡೊಯ್ಯುತ್ತಿರುವ ದೃಶ್ಯಕ್ಕೆ ಎಲ್ಲೆಡೆಯಿಂದ ಆಕ್ರೋಶ ವ್ಯಕ್ತವಾಗಿದೆ. ರೈಲ್ವೆ ಪ್ಲಾಟ್ಫಾರ್ಮ್ನಲ್ಲಿರುವ ಒಂದು ಕುಡಿಯುವ ನೀರು ಪೈಪ್ನಿಂದ ಕೆಂಪು ಶರ್ಟ್ ಧರಿಸಿದ ವ್ಯಕ್ತಿ ನೀರನ್ನ ಬಾಟ್ಲಿಗೆ ತುಂಬಿಸುವುದು ವಿಡಿಯೋದಲ್ಲಿದೆ.
ಟ್ಯಾಪ್ ಮತ್ತು ಸುತ್ತಲಿನ ವಾತಾವರಣ ತೀರ ಕೊಳಕಾಗಿದೆ. ಹತ್ತಿರದಲ್ಲಿ ಮಾಲಿನ್ಯದ ತೊಟ್ಟಿ ಇರುವುದು ಕಾಣಿಸುತ್ತಿದೆ. ಇದು ಯಾವುದನ್ನು ಪರಿಗಣಿಸದೆ ಯುವಕ ಬಾಟಲಿಗೆ ನೀರು ತುಂಬಿಸುತ್ತಿದ್ದಾನೆ. ಬಾಟಲಿಯಲ್ಲಿ ನೀರು ತುಂಬಿಸಿದ ಬಳಿಕ ಇತರ ಎಲ್ಲ ಬಾಟಲಿಗಳನ್ನು ಒಟ್ಟು ಸೇರಿಸಿಕೊಂಡು ಹೋಗುವುದು ಕೂಡ ವಿಡಿಯೋದಲ್ಲಿ ಕಾಣಿಸುತ್ತದೆ. ತನ್ನ video ಮಾಡುವುದು ಗಮನಿಸಿದ ಆತ ತಕ್ಷಣ ಎಲ್ಲಾ ಬಾಟಲ್ಗಳನ್ನು ಒಟ್ಟು ಸೇರಿಸಿ ಹತ್ತಿರವೇ ಇರುವ ಪ್ಯಾಸೆಂಜರ್ ರೈಲಿನ ಬಳಿಗೆ ಓಡುವುದು ವಿಡಿಯೋದಲ್ಲಿ ಕಾಣಿಸುತ್ತಿದೆ. ಪ್ರಯಾಣಿಕ ಆರೋಗ್ಯದ ಮೇಲೆ ಆಟವಾಡುವ ಇಂತಹ ಕೃತ್ಯಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು video ನೋಡಿದವರು ಅಭಿಪ್ರಾಯಪಟ್ಟಿದ್ದಾರೆ. ಈ video ಆನ್ಲೈನ್ನಲ್ಲಿ ವ್ಯಾಪಕ ಹಂಚಿಕೆಯಾಗಿದೆ.
ಇಸ್ರೇಲ್ ಸೇನೆಯು ತನ್ನ ಪ್ರಮುಖ ಮೂವರು ಜನರಲ್ಗಳನ್ನ ವಜಾಗೊಳಿಸಿದೆ. ಹಾಗೆಯೇ ಇತರ ಅನೇಕ ಹಿರಿಯ ಜನರಲ್ಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಅಕ್ಟೋಬರ್ ಏಳರಂದು ಹಮಾಸ್ ನಡೆಸಿದ ದಾಳಿಯನ್ನು ತಡೆಯಲು ವಿಫಲವಾದ ಕಾರಣಕ್ಕಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಲಾಗಿದೆ.
ಹಮಾಸ್ ನಡೆಸಿದ ಈ ದಾಳಿಯಲ್ಲಿ ಸಾವಿರದ ಇನ್ನೂರ ಇಪ್ಪತ್ತೊಂದು ಇಸ್ರೇಲಿಗರು ಹತರಾಗಿದ್ದಾರೆ ಎಂದು ಹೇಳಲಾಗಿದೆ. ಸೆಪ್ಟೆಂಬರ್ ಏಳರ ದಾಳಿಗೆ ಕಾರಣವಾದ ಭದ್ರತಾ ವೈಫಲ್ಯಗಳ ಬಗ್ಗೆ ವ್ಯವಸ್ಥಿತ ತನಿಖೆ ನಡೆಸಲಾಗುವುದು ಎಂದು ಎರಡು ವಾರಗಳ ಹಿಂದೆ ಇಸ್ರೇಲಿ ಮಿಲಿಟರಿ ಮುಖ್ಯಸ್ಥ ಇಯಾಲ್ ಜಮೀರ್ ಹೇಳಿಕೆ ನೀಡಿದ್ದರು. ಇದೀಗ ಅದರ ಫಲಿತಾಂಶವೆಂಬಂತೆ ಕ್ರಮ ಕೈಗೊಳ್ಳಲಾಗಿದೆ. ವಜಾಗೊಂಡವರಲ್ಲಿ ಮಿಲಿಟರಿ ಗುಪ್ತಚರ ವಿಭಾಗದ ಮುಖ್ಯಸ್ಥರು ಸೇರಿದ್ದಾರೆ. ಹಮಾಸ್ ದಾಳಿಗೆ ಕಾರಣವಾದ ಮಿಲಿಟರಿ ವೈಫಲ್ಯಗಳನ್ನು ನಾವು ಒಪ್ಪಿಕೊಳ್ಳುತ್ತೇವೆ ಎಂದು ಈ ಕ್ರಮದ ಜೊತೆಗೆ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.
ಆಸ್ಟ್ರೇಲಿಯಾದ ಸಂಸದೆ ಪೌಲಿನ್ ಹ್ಯಾನ್ಸನ್ ಬುರ್ಕಾ ಧರಿಸಿ ಪಾರ್ಲಿಮೆಂಟ್ ಪ್ರವೇಶಿಸುವ ಮೂಲಕ ವ್ಯಾಪಕ ಚರ್ಚೆಯ ವಿಷಯವಾಗಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲೂ ಇವರು ಬುರ್ಕಾ ಧರಿಸಿ ಸಂಸತ್ ಪ್ರವೇಶಿಸಿದ್ದರು. ಮುಖ ಮುಚ್ಚುವ ಬುರ್ಕಾ ಇದಾಗಿದ್ದು, ಈ ಬೆಳವಣಿಗೆ ಪರ ವಿರುದ್ಧ ಚರ್ಚೆಗೆ ಕಾರಣವಾಗಿದೆ.
ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಆಸ್ಟ್ರೇಲಿಯಾದ ಬಲಪಂಥೀಯ ಪಕ್ಷವಾದ ಒನ್ ನೇಷನ್ ಪಕ್ಷವು ಬುರ್ಕಾ ನಿಷೇಧಕ್ಕೆ ಒತ್ತಾಯಿಸಿದೆ. ಸಂಸದೆ ನಡೆದುಕೊಂಡ ಈ ರೀತಿಯಿಂದ ಆಸ್ಟ್ರೇಲಿಯಾದಲ್ಲಿ ಹಿಜಾಬ್ ಮತ್ತೊಮ್ಮೆ ಚರ್ಚೆಗೆ ಒಳಗಾಗಬಹುದು ಮತ್ತು ಹಿಜಾಬ್ ಧರಿಸಿದ ಮಹಿಳೆಯರ ಮೇಲೆ ದಾಳಿ ನಡೆಯುವುದಕ್ಕೆ ಇದು ಕಾರಣವಾಗಬಹುದು ಎಂಬ ಆತಂಕವನ್ನು ವ್ಯಕ್ತಪಡಿಸಲಾಗಿದೆ. ಬುರ್ಕಾ ಕಳಚಲು ನಿರಾಕರಿಸಿದ ಹ್ಯಾನ್ಸನ್ ಅವರನ್ನ ಸಂಸತ್ತಿನಿಂದ ಹೊರಹೋಗುವಂತೆ ಸೂಚಿಸಲಾಗಿತ್ತು. ಮಾತ್ರ ಅಲ್ಲ, ಅವರನ್ನು ತಾತ್ಕಾಲಿಕವಾಗಿ ಅಮಾನತುಗೊಳಿಸಲಾಯಿತು.
ಎಲ್ಲಾ ಪಕ್ಷಗಳ ಸಂಸದರು ಕೂಡ ಈ ವರ್ತನೆಯನ್ನು ಖಂಡಿಸಿದರು. ಹ್ಯಾನ್ಸನ್ ಅವರು ಮುಸ್ಲಿಂ ಸಮುದಾಯದ ಭಾವನೆಗೆ ಧಕ್ಕೆ ತರುತ್ತಿದ್ದಾರೆ ಮತ್ತು ಆಸ್ಟ್ರೇಲಿಯಾದ ಮುಸ್ಲಿಮರಿಗೆ ಅಗೌರವವನ್ನು ಸೂಚಿಸಿದ್ದಾರೆ ಎಂದು ಸಂಸದೆ ಫಾತಿಮಾ ಫೇಮನ್ ಆರೋಪಿಸಿದ್ದಾರೆ. ಹ್ಯಾನ್ಸನ್ ಅವರ ಈ ವರ್ತನೆ ಪಾರ್ಲಿಮೆಂಟ್ಗೆ ಸೂಕ್ತ ಅಲ್ಲ ಎಂದು ಸಂಸದರು ಹೇಳಿದ್ದಾರೆ. ಈ ಘಟನೆಯ ಒಂದು ಗಂಟೆಯ ಬಳಿಕ ಪುನಃ ಸಂಸತ್ ಸಭೆ ಸೇರಿದೆ. ಬುರ್ಕಾ ರಾಷ್ಟ್ರೀಯ ಭದ್ರತೆಗೆ ಅಪಾಯಕಾರಿಯಾಗಿದೆ. ಇದು ಹೆಲ್ಮೆಟ್ನಂತೆ. ನಾವು ಬ್ಯಾಂಕಿಗೆ ಹೋಗುವಾಗ ಹೆಲ್ಮೆಟ್ ಅನ್ನು ತೆಗೆದಿರಿಸಬೇಕು, ಹಾಗೆಯೇ ಬುರ್ಕಾ ಧರಿಸುವುದನ್ನು ಕೂಡ ನಿಷೇಧಿಸಬೇಕು ಎಂಬ ಅರ್ಥದಲ್ಲಿ ಹ್ಯಾನ್ಸನ್ ವಾದಿಸಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.